ಮಂದಿ ಕಾಣಿಸಿ ಉಪಯೋಗ ಇಲ್ಲ ಬಿಡು. ಯಾರು ಮಾಡ್ತೀರ ಅದು ಕಾಣಿಸ್ಬೇಕು.
ಫ್ರೆಂಡ್ಸ, ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ, ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
ಮಂದಿ ತೋರಿಸ್ತಾರೆ.
ಏನಂದ್ರಿ ನೀವು?
ನಮ್ಮ ಮುಖ ತೋರ್ಸೋಪೇಕ್ಷೆ ತಿಂಡಿ ತೋರಿಸ್ಬೇಕು, ಹಳೆ ಮಂದಿಗೆ ಇಷ್ಟ.
ಹ್ಞೂ ಅಡುಗೆ ಮಾಡೋದು ಇಷ್ಟ ಆಗ್ತದ್ರಿ?
ಹಾ, ಅದೇ ಮುಖ ನೋಡಿ ನೋಡಿ ಏನ್ ಮಾಡೋರು ಅವ್ರು.
ಅಯ್ಯಯ್ಯ,
ನೀವು ಮಾಡೋದು ಕಾಣಿಸ್ಬೇಕೇನು, ನಿಮ್ಮ ಮುಖ ಕಾಣಿಸ್ಬೇಕು ಮುಂಜಾನೆ ಸಂತ ಮಂದಿ.
ಹಾಂ ಬರ್ರಿ, ಅವ್ರು ಏನೋ ಮಾಡ್ತಾರತ್ತ ತೋರಿಸ್ತೀನಿ ರೀ ಫ್ರೆಂಡ್ಸ.
ಪುರಿ ಮಾಡ್ತಾರ, ಪುರಿ.
ಏನು ಮಾಡ್ಲತ್ತೀರಿ? ಹಾಂ,
ಬ- ಬಟಾಟ ಸಾಂಬಾರ, ಪೋಹೆ.
ಆಲೂಗಡ್ಡೆ ಸಾಂಬಾರ ಪೋಯೆ ಮಾಡತ್ತಾರ ನೋಡ್ರಿ ಯಜಮಾನ್ರಿ.
ಹ್ಞೂ,
ಇವತ್ತು ಯಜಮಾನ್ರ ಕೈಯಿಂದ ಅಡುಗೆ ಮಾಡ್ಸಕತ್ತೀನಿ ರೀ.
ಇದು ಕುದಿಸ್ರಿ.
ಕುದ್ಸಂದ್ರಿ ಇವಕ್ಕ.
ಹ್ಞೂ, ಚಂದಾಗಿ ಕುದಿಸ್ಕೊಂತೀರಿ.
ಹಾಂ,
ಅರ್ಧ ತನಕ ನಾ ಟಮಾಟೊ ಹೊಳ್ಕೊತೀನಿ, ಆಮೇಲೆ ಸಿಗೋಣ, ಬಾಯ್.
ಅವ್ರಿಗೆ ಹೇಳ್ರಿ ಎಲ್ಲಿ ಸ್ಕಿಪ್ ಮಾಡಾರ್ದೆ.
ಬಾಯ್.
ನೀ ಏನು ಮಾತಾಡು.
ಹಾಂ, ನೀ ಮಾತಾಡ, ನೀ ಮಾತಾ ಎಲ್ಲಿ ಸ್ಕಿಪ್ ಮಾಡಾರ್ದೆ.
ಎಲ್ಲಿ ಸ್ಕಿಪ್ ಮಾಡ್ಲಾರ್ದೆ ನಾನು.
ಮೂನೇ
ಬನ್ನಿ ಫ್ರೆಂಡ್ಸ, ಟಮಾಟಿ ಚಾಪ್ ಮಾಡ್ಕೊಂಡು ತೊಗೊಂಡಿದ್ದು ನೋಡ್ರಿ, ಕಟ್ ಮಾಡ್ಕೊಂಡು ತೊಗೊಂಡಿದ್ದು ಸಣ್ಣಗೆ ಟಮಾಟಿ. ಮೆಣಸಿನ್ಕಾಯಿ ಈ ಥರ ಅಡ್ಡ ಸೀಳ್ಕೊಂಡು ತೊಗೋಬೇಕ್ರಿ, ಒಂದರೊಳಗೆ ಎರಡು ಭಾಗ.
ಕೈ ತೆಗೀರಿ.
ಇದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಂಡು ತೊಗೋಬೇಕು ಎಣ್ಣೆಗೆ. ಚೆನ್ನಾಗಿ ಫ್ರೈ ಮಾಡಿದ್ರೆ ಸೂಪರ್ ಟೇಸ್ಟ್ ಇರುತ್ತೆ. ಕಟ್. ಮೂರು ಸಿಟ್ಟಿ ತೊಗೊಂಡಿದ್ದೆ ನೋಡಿ ಫ್ರೆಂಡ್ಸ. ಮೂರು ಸಿಟ್ಟಿ ಆದ ಬಳಕೆ ಗ್ಯಾಸ್ ಬಂದ್ ಮಾಡ್ತಾಯಿದ್ದೀನಿ. ಹ್ಞೂ, ಗ್ಯಾಸ್ ಬಂದ್ ಮಾಡಿ ಕೆಳಗೆ ಇಳಿಸ್ಕೊಂಡು ನೋಡ್ರಿ ಕುಕ್ಕರ.
ಯಾವಾಗ ಚಾಲು ಮಾಡಿದ್ರಿ ವಿಡಿಯೋ?
ಬಟಾಟಿ ಸೂಪರ್ ಕುದ್ದಿದ್ದಾವೆ.
ಕುದ್ದದ್ರಿ? ಹಾಂ,
ನಾಲ್ಕು ಸಿಟ್ಟಿ ತೊಗೊಂಡಿದ್ದೇವೆ ರೀ.
ನಾ ಕುದಿಲಿಕ್ಕಿಲ್ರಿ,
ಏ ಕುದ್ದು ಹಾಂ ಬ್ಯಾನ್ ಕುದ್ದಲ್ಲ
ನಡೀತದ ತೋರಿ. ಯಜಮಾನ್ರ ಕೈಯಿಂದ ಇವತ್ತು ಅಡುಗೆ ಸ್ಪೆಷಲ್, ಹೌದಿಲ್ರಿ?
ಪಪ್ಪ ಇವತ್ತ ಸಂಡೇದ ನಮ್ಮ
ನೋಡ್ರಿ. ಈ ಥರ ಗರಮ್ ಅವ, ಈ ಥರ ಗರಂ ಗರಂ ಬಟಾಟೆ ಕೈಯಾಗ ತೊಗೋಬೇಕು.
ಇವು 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 ಬ್ಯಾಡ ಬ್ಯಾಡ ಬ್ಯಾಡ, ಕೈ ಸುಡ್ತದ್ರಿ, ಸುಡ್ತದ್ರಿ.
ಸುಡಲಾಗ್ಯದ ಕೊಡೋ ಸ್ವಾಮಿ. ನೋಡ್ರಿ, ಈ ಥರ ಕೈಯಾಗ ಗರಂ ಗರಂ ತೊಗೊಂಡು ಸುಲಿದ್ರೆ ಈ ಥಂಡಿದಾಗೆ ಸೂಪರ್ ಇರುತ್ತೆ.
ಹ್ಞೂ ಹ್ಞೂ ಇವತ್ತು ಯಾಕೆ ಸ್ಪೆಷಲ್ ಮಾಡ್ತೀವಿ ಹೇಳ್ರಿ?
<laughs> ಇವತ್ತು
ಗೂಗಲ್ ಪೇ.
ಗೂಗಲ್ ಪಿನ್ ಬಂದತ್ ಹೇಳಿ ನೋಡ್ರಿ. ಪೋಹೆ ಪೋಹೆ ಸ್ಪೆಷಲ್ ಆತ್ ನೋಡ್ರಿ ಗೂಗಲ್ ಪಿನ್ ಬಂದ.
ಹಾಂ, ಫಿಲ್ಲು ಗೊತ್ತಿಲ್ರಿ.
ಗೂಗಲ್ ಪೇ ಅಂದ್ರ
ಮೊಬೈಲ್ ನಾನೇ ಇಡಬೇಕು, ನಾನೇ ವಿಡಿಯೋ ಮಾಡಬೇಕು.
ನನ್ನ ಕಡೆ ಸರ್ಪ್ರೈಸ್ ಯಜಮಾನ್ರಿಗೆ ಸ್ಪೆಷಲ್ ಉಳ್ಳಕ್ ಪೋಯಾಕ ಇದು ಹೊಳ್ರಿನ
ಟಮಾಟೊ ಉಳಿದಲ್ಲ, ಮೆಣಸಿನ್ಕಾಯಿ ಉಳಿದ ಇದು ಹಾಂ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಬೇಕಲ್ರಿ, ಆಲೂಗಡ್ಡಿ ಅವಲಕ್ಕಿ ಮಾಡ್ಲಕ್ರಿ.
ಹ್ಞೂ,
ಹಾಂ ನೋಡ್ರಿ.
ಸಾಂಬಾರು ಟಮಾಟಿ ಹುಳಿದಿನ ಬರೀ ಅವಲಕ್ಕಿ ಅವಲಕ್ಕಿಗೆ ಉಳ್ಳಾಗಡ್ಡಿ ಹೊಳ್ಕೊಂತ.
ಹ್ಞೂ ನೋಡ್ರಿ.
ಆಯ್ತು, ನಾ ಈ ಕಡೆ ಸಾಂಬಾರು ಮಾಡೋದ್ರಾಗ ನೀನು ಉಳ್ಳಾಗಡ್ಡಿ ಹೋಳಿ ತಯಾರಿರ್ಬೇಕು.
ಹಾಂ ಹಾಂ
ಲಗೇಜ್ ಕೊಯ್ಯಕ್ಕೆ ಮನೆ ಹೊಡ್ತೀನಿ.
ಹ್ಞೂ
ತಿನ್ನೋದದ ಮಾಡ್ಕೊಂಡು ಬಿಡ್ಬೇಕು ಪಟ್ಟ ಪಾರ್ಗಳು.
ಮತ್ತು ನಾವು ಹೊರಗೆ ಹೋಗೋದಿಲ್ರಿ.
ಅವ್ರಿಗೆ ನಿದ್ದೆ ಮಾಡಿಸಿ ಹೋಗೋಣ ನಾವು.
ಇಲ್ಲ ಇಲ್ಲ, ಹಾ ಇಲ್ಲ.
ಪಾನಿಪುರಿ ತಿಂದು ಬರಮ್ ನಾವು.
ವಿಜ್ಜಿ ಇಲ್ಲಲ್ರಿ, ವಿಜ್ಜಿ ಇದ್ರೆ ಬೇರೆ ಇತ್ತು.
ಆ ಪಾನಿಪುರಿ
ನನಗ ನನಗ ಕರ್ಕೊಂಡು ಹೋಗ್ರಿ.
ಎಣ್ಣೆ ಹಾಕಿದೇವ್ರಿ ಈಗ.
ಮತ್ತೆ ರೀ ಜೀರೆ ಮೂರು.
ಜೀರೆ ಮುರಿ ಹಾಕಿದೆವು ನಾವು. ಇದು ಮಾಡ್ಲತ್ತೀರಿ ಫಸ್ಟ್.
ಲೈಟ್ ಹೋಗ್ಯಾವ್ರಿ ಫ್ರೆಂಡ್ಸ, ನಿಮ್ಗೆ ತೋರಿಸ್ತೀನಿ ಈಗ. ಕತ್ಲಾಗ ಅಡಿಗೆ ಮಾಡತ್ತಾರ ನೋಡ್ರಿ ಯಜಮಾನ್ರಿ, ಲೈಟ್ ಹೋಗ್ಯಾವ.
ಹಾಂ, ಈ ಕಡೆ ಬರ್ರಿ.
ಹ್ಞೂ
ಈಗ ಅರಶಿನ ಹಾಕ್ಲಕತ್ತೀನಿ ಸ್ವಲ್ಪ.
ಅರ್ಶಿನ ರೀ ನೋಡಿ, ಅವ್ರ ಸ್ಪೆಷಲ್ ಸಾಂಬಾರು ಮಾಡತ್ರಿ.
ಅರಶಿನ ಹಾಕ್ಲತ್ತಿದ್ದೆವು.
ಹ್ಞೂ
ಇದು ನಮ್ಮ ಸ್ಪೆಷಲ್ ಗರಂ ಮಸಾಲ ಅದ ರೀ.
ಇಲ್ಲ.
ಹ್ಞೂ
ಸೀಕ್ರೆಟ್ ಗರಂ ಮಸಾಲ ಅದ ಇದು, ಸೀಕ್ರೆಟ್.
ಅದ್ರಾಗ ಇರಿ ಪಟ್ಪಟ್ರಿ.
ಸರಿ ಪಪ್ಪ.
ಸರಿಯಪ್ಪ. ಆಲೂಗಡ್ಡೆ ಸಾಂಬಾರು ನೋಡ್ರಿ ಅದು. ಈ
ಇದ್ರೊಳಗೆ ಕೊತ್ತಂಬರಿ ಇಲ್ರಿ ಸದ್ಯಕ್ಕೆ, ನಮ್ಮ ಮನ್ಯಾಗ ಸ್ಟಾಕ್ ಕಡಿ ಪತ್ತ ಇಲ್ರಿ.
ಕಡಿ ಪತ್ತನ ಆ ಲೈಟ ಹೋಗ್ಯಾವ್ರಿ.
ಲೈಟ್ ಹೋಗೋದು ಪ್ರಶ್ನೆ ಇಲ್ರಿ. ಪಾಪ ಏನು ಕೇಳ್ತೀರಿ ಲಕ್ಷ್ಮಿ ಪರಿಸ್ಥಿತಿ.
ಹಾಂ, ಅಯ್ಯಯ್ಯಯ್ಯ.
ಏನೂ ತಂದಿಲ್ಲ ನೋಡ್ರಿ ಈಗ.
ಹಾಕಿ ಆಲೂಗಡ್ಡೆ ಸಾಂಬಾರು ನೋಡ್ರಿ ಸ್ಪೆಷಲ್, ಅವ್ರದ್ದು ವೆರೈಟಿನೇ ಮಾಡಿ.
ಏನೂ ಇರ್ಲಾರ್ದೆ ನಾ ಮಾಡತ್ತೀವಿ ನೋಡ್ರಿ.
ಇಲ್ಲ, ಏನು ಇಲ್ಲಂದ್ರೆ ಅಡಿಗೆ ಬಾತ್ರ ಸೂಪರ್ ಮಾಡ್ತಾರ.
ಏನೂ ಇರ್ಲಾರ್ದೆ ಮಾಡಿದ್ರು ಸೂಪರ್ ಆಗ್ತದೆ ಸರ್.
ಏನು ಇಲ್ಲಂದ್ರೂ ಆಟ ಸೂಪರ್ ಮಾಡ್ತಾರ ಅಡಿಗೆ. ಹ್ಞೂ ಹ್ಞೂ
ಧನೆ ಪೌಡ್ರ್ ತಾದೇನು?
ಯಾವುದಿಲ್ರಿ.
ಗರಂ ಮಸಾಲ ಅದೇನಂದ್ರಿ? ಒಂಚೂರಷ್ಟು ಗರಂ ಮಸಾಲ
ಗರಂ ಮಸಾಲ ದಮ್ರಿ. ಹೊಸಾಗದಿಲ್ಲ ಉಣಾತ್ರಿ ದಮ್ರಿ. ನೋಡ್ರಿ ಟಮಟೆ ಹೆಂಗ್ ಕುದಿಲಿಕತ್ತದ.
ಆ ಥರ ತೋರಿಸ್ಬೇಕು.
ಟಮಟೆ ಹೆಂಗ್ ಕುದಿಲಿಕತ್ತದ ನೋಡ್ರಿ. ಯಾರಾದ್ರೂ ಈ ತರ ಆಲೂಗಡ್ಡೆ ಸಾಂಬಾರ್ ಮಾಡ್ರಿ ಏನ್ರಿ, ಕಮೆಂಟ್ ಹಾಕ್ರಿ. ಇನ್ನು ನಾಲ್ಕೇ ನಾಲ್ಕು ಆಲೂಗಡ್ಡೆ ಒಂದೇ ಒಂದು ಟಮಾಟಿ ತೊಗೊಂಡ್ರಿ, ಒಂದ್ ತೊಗೊಂಡ್ರಿ, ಎರಡು ತೊಗೊಂಡ್ರಿ. ಏ ಚಾಪುಡಿ ಅದ್ರದು ಏನ್ ಬೇಕಾದ್ರಿ ನಿಮ್ಗೆ?
ಇದು ನೋಡ್ರಿ, ಎಕ್ದಮ್ ಮೆತ್ತಗಾಗ್ಬೇಕು, ಮೆತ್ತಗ.
ಹ್ಮ್
ಎಣ್ಣೆಗೆ ಫ್ರೈ ಎಕ್ದಮ್ ಮೆತ್ತಗಾಗತಕ ನಾವು ಏನೂ ಮಾಡೋದಿಲ್ಲ ಇದಕ್ಕೆ. ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೊಂತ ಹೋಗ್ಬೇಕು, ಹತ್ತು ನಿಮಿಷ ಮಿನಿಮಮ್.
ಹ್ಮ್
ಹಳ್ಯಾಗ ಟೇಸ್ಟ್ ಸೂಪರ್ ಬರ್ತದೆ. ಯಾಕೆ ಸೂಪರ್ ಟೇಸ್ಟ್ ಬರ್ತದೆ ಅಂದ್ರೆ ಇದು ಒಂದು ಜೀವ ಆಗ್ತದ ನೋಡ್ರಿ.
ಹ್ಮ್
ಫ್ರೈ ಆಗಿ ಒಂದು ಜೀವ ಆಗ್ತದ ಅಂದ್ರೆ ಟೇಸ್ಟ್ ಏನು ಬಿಡ್ತದ ನೋಡ್ರಿ ಎಣ್ಣೆಗ, ಅದ್ರದ್ದೇ ಫ್ಲೇವರ್ ತಮಗ ಒಂಥರ ಸೂಪರ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಮಾಡೋದು.
ಏನ್ರಿ ಇದು ಮತ್ತೆ ವೆರೈಟಿ ಮಾಡತ್ತಿರಲ್ಲ ಆಲೂಗಡ್ಡೆ ಈ ತರ ರೀ?
ಹ್ಮ್
ಅಬ್ಬಾ ಬಾಬಾ, ಇದು ಒಂಥರ ವೆರೈಟಿ ಮಾಡ್ಲಕತ್ತ ನೋಡ್ರಿ ಯಜಮಾನ್ರಿ ಇದು.
ಈ ಥರ ಮಾಡಿದೆವಲ್ಲ, ಗ್ರೇವಿ ಖತರ್ನಾಕ್ ಆಗ್ತದ.
ಹಾ ಹಾ ಸಾಂಬಾರ್ ಸೂಪರ್ ಆತದ್ರಿ.
ಹ್ಮ್ ಗ್ರೇವಿ ಗ್ರೇವಿ
ಹ್ಮ್ ಹ್ಮ್
ಸಮೀಪ ಪ್ಯೂರ್ ಕನ್ನಡ ನಾನು ಹೆಂಡತಿ ಕೇಳಲ್ಲ, ಏನು ಮಾಡ್ತೀರಿ? ಸಮೀಪ ಅಂದ್ರೆ ದೂರ ಹೋತಲ್ಲ, ದೂರ ಹೋದ್ರೆ ಸಮೀಪ ಬರ್ತಾವ.
ಯಾವ ಕಾಲ ಒದ್ರಕತ್ತಿಲ್ರಿ.
ಫ್ರೆಂಡ್ಸ್, ಅಂಬಾರಿ ಮಿರ್ಚಿ ಹಾಕ್ಲತ್ತೀನಿ, ಯಾಕಂದ್ರೆ ಮನೆ ಖಾರ ಅದಲ್ರಿ, ಖಲಾಸಿಲ್ಲ, ಅದು ಸಪ್ಪಗದ.
ಖಲಾಸ್ ಆಗ್ಯದ್ರಿ.
ಅದಕ್ಕೆ ಇದು ಇದು ಹಾಕ್ಲತ್ತೀರಿ ಅಂಬಾರಿ ಮಿರ್ಚಿ.
ಎಂತ ಪರಿ ಹಾಕ್ಲತ್ತೀರಿ?
ಸ್ವಾಮಿ, ಅಡುಗೆ ಮಾಡೋವಾಗ ಡಿಸ್ಟರ್ಬ್ ಮಾಡಬಾರ್ದು ನಮ್ಗೆ. ನೀವು ತಿನ್ನಳಕ್ಕಿದ್ರಿ ಸ್ವಾಮಿ ಶರಣಮ್ ನಡೀತದ ಅದು. ಊರದೇ ಖಾರ. ನಾವು ಅಡುಗೆ ಮಾಡೋವಾಗ ಇಲ್ಲದೆ ಒಳಗೆ ಬರೋಣ, ಬಾಯಿ ಹಾಕ್ಬಾರ್ದು ನಮ್ಗೆ.
ಹೌದಾ?
ಅಡುಗೆ ಮಾಡೋವಾಗ ಡಿಸ್ಟರ್ಬ್ ಮಾಡೋದು ಯಾರಿಗೆ.
ಇದಕ್ಕಿಂತ ಹೆಚ್ಚು ಖಾರ ತಿತ್ತಾಳ್ರಿ ಮ್ಯಾಗಿಂದು, ಅದು ನಡೀತದೆ.
ಹ್ಞೂ ಓ ಯಜಮಾನ್ರ ಕೈಯಾಗ ವಾಚ್ ಬಾರಿ ಕಾಣತ್ತದ.
ಕೆಳಗೆ ನೀರು ಸೋರ್ಲತ್ತ ಅದು ನೋಡ್ರಿ.
ಸೋರ್ಲತ್ತದ್ರಿ. ಮತ್ತೀಗ ಲೈಟ್ ಇಲ್ಲಲ್ರಿ.
ಅದು ಸ್ಟಾಪ್ ಮಾಡ್ರಿ ಈಗ. ಈ ಥರ ಪೂರಾ ಮೆತ್ತಗೆ ಸ್ಮ್ಯಾಶ್ ಮಾಡ್ಬೇಕ್ರಿ. ಮೆತ್ತಗೆ ಮಾಡ್ಕೊಂಡಲ್ಲ ಹಳ್ಯಾಗ ಸೂಪರ್ ಗ್ರೇವಿ ಆಗ್ತದೆ ನೋಡ್ರಿ.
ಹ್ಞೂ ಆಲೂ ಆಲೂಗಡ್ಡೆ ಸಾಂಬಾರು.
ಸಾಂಬಾರು ಪೋಹೆ ಮೇಲೆ ಹಾಕೊಂಡು ತಿನ್ಲತ್ತ ಸೂಪರ್ ಆಲೂಗಡ್ಡೆ ಸಾಂಬಾರು ಹೆಂಗೆ ನೋಡ್ರಿ.
ನೀರು ಹಾಕ್ಬೇಕೇನ್ರಿ ಅದಕ್ಕೆ?
ಹ್ಞೂ ಈಗ ಒಂದು ಎರಡು ಎರಡು ಮೂರು ಗಿಲಾಸ್ ನೀರು ಹಾಕೋಬೇಕ್ರಿ ಮಸ್ತ್. ಒಂದು ಹದಿನೈದು ನಿಮಿಷ ಕುದಿಸೋಬೇಕು ಮಸ್ತಾಗಿ. ಹಾಕ್ರಿ.
ತರ್ತೀನಿ.
ಮಮ್ಮಿ ನೋಡ್ಸಿ ಕಡೆ ಲೈಟ್ ಆವ.
ಹ್ಞೂ ಹ್ಞೂ
ಹಾ, ಕಡೆ ಲೈಟ್ ಆವ ಮಮ್ಮಿ, ನೋಡ್ ಬನ್ನಿ.
ಇರಲಿ ಪಪ್ಪ ಇರಲಿ.
ಹ್ಞೂ ಸೂಪರ್ ನೋಡ್ರಿ. ಬೇಳೆ ಸಾಂಬಾರು ಆಯಿತು.
ಹ್ಞೂ ಹ್ಞೂ
ಈಗ ಪೋಯ ಮಾಡ್ತೀರೇನ್ರಿ? ಇದು ಕುದೀತದ್ರಿ.
ಕುದೀತದ. ಇನ್ನೊಂದು ಹಾಕ್ರಿ, ಎರಡು ಚರಿಗೆ ಎರಡು.
ಹ್ಞೂ
ಸ್ವಲ್ಪ ತಿಳಿನೇ ಇರ್ಬೇಕು ರೀ. ಯಾರಿಗೆ ಗಟ್ಟಿ ಬೇಕಿದ್ರೆ ಗಟ್ಟಿ ಮಾಡ್ಕೋಬೋದು.
ಹ್ಞೂ ಅವಲಕ್ಕಿ.
ನಮ್ಮ ನಮಗೆ ತಿಳಿಬೇಕು ನೋಡ್ರಿ ಅವಲಕ್ಕಿ ಮೇಲೆ.
ಹ್ಞೂ
ಇನ್ನೂ ಅರ್ಧ ಗಿಲಾಸ್ ಹಾಕಿ.
ಸಾಂಬಾರು ರೆಡಿ ಆಯ್ತು ನೋಡ್ರಿ. ಕತ್ತ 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 ಕುದಿಲಿತ್ತ ಸಾಂಬಾರು, ಹೌದಿಲ್ರಿ?
ಹ್ಞೂ
ಈಗ ಅವಲಕ್ಕಿ ಮಾಡ್ರಿ. ಈಗ ರೀ ಹ್ಯಾಂಗೆ ಕುದಿಲತ್ತರಿ ಸಾಂಬಾರು?
ಹ್ಞೂ
ಅವಲಕ್ಕಿ ಮಾಡ್ರಿ. ಅವಲಕ್ಕಿ ಮಾಡತ್ತಾರ ಯಜಮಾನ್ರ. ಅವಲಕ್ಕಿ ಜೀರಾ ಮರಿ ಹಾಕ್ಲತ್ತಾರ.
ಹ್ಞೂ
ಕಡಿಪತ್ತ ಕಡಿಪತ್ತ ತಂದ್ರಿ.
ಹ್ಞೂ ರೀ ನಾನು ಹುಡುಕಾಡ್ತಂದ್ರೆ ನೀವು ಯಾರು ಕೊಡ್ತೀರಿ ನಮಗೆ?
<laughs>
ನೋಡ್ರಿ ಫ್ರೆಂಡ್ಸ್, ಈ ಥರ ಅಡ್ಡ ಹುರ್ಕೊಂಡು ತೊಗೊಂಡಿದ್ದು ನೋಡ್ರಿ, ಒಂದ್ರೊಳಗೆ ಎರಡು.
ಈಗ ರೀ ಹಿಂದೆ ಅದು ನನಗೆ ಖಾರ ಅಂತ ಇಂಥ ಪರಿ ರೀ.
ಇದು ಫ್ರೈ ಮಾಡ್ಬೇಕ್ರಿ. ಪೋಯದಾಗ ಸೂಪರ್ ಕಾಂಬಿನೇಷನ್ ಇರ್ತದೆ.
ಇಪ್ಪ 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 ನೋಡಿ ಇವ ಇಂಥ ಪರಿ ಎಲ್ಲ ಎಣ್ಣೆ ಹಾಕಿ ಮಾಡ್ತೀರಿ, ಚಂದ ಆಗ್ತದ್ರಿ.
ಫುಲ್ ಫ್ರೈ ಮಾಡ್ಬೇಕು ಮಿಕ್ಕ. ಎಣ್ಣೆ ಹಾಕಿ ಚೇಂಜ್ ಮಾಡಿದ್ರೆ ಅದ್ರೊಳಗೆ ಅದ್ರ ಜರ ಎಣ್ಣೆ ಹಾಕಿದ ಸುಮ್ಮ ಜರ ಹಾಕಿದೆ ನಾನು.
ಇದ್ರಾಗ್ರಿ
ಅದಕ್ಕೆ ಪೋಯಾಗ ಎಣ್ಣೆ ಇದ್ರೆ ಚಲೋ, ಇಲ್ಲಾಂದ್ರೆ ದನಕ್ಕೆ ಮೇವು ಹಾಕ್ರತ್ಲೆ ಆತದ ನೋಡ್ರಿ.
ಅಡಿಗೆ ಹ್ಯಾಂಗ ಮಾಡತ್ತೀವಿ ನೋಡ್ರಿ. ಇಡ್ರಿ, ಬ್ಯಾಟ್ರಿ ಹಾಕಿ ಅಡಿಗೆ ಮಾಡತ್ತೀವಿ ನೋಡಿ. ಕೆಳಗಿಡ್ರಿ. ಇಲ್ಲ ಇಲ್ರಿ, ಬ್ಯಾಟ್ ತೋರ್ಸಿ, ಕೆಳಗಡೆ ತೋರ್ಸ್ರಿ. ನಂಜರ ಕೆಳಗೆ ಮಾಡ್ರಿ ಕೈ. ಬ್ಯಾಟ್ರಿ ಹಾಕಿ ಅಡಿಗೆ ಮಾಡತ್ತೀವ ನೋಡ್ರಿ ಫ್ರೆಂಡ್ಸ್. ಲೈಟ್ ಹೋಗ್ಯಾವ್ರಿ. ಇವು ಇವು ಮೆಣಸಿನ್ಕಾಯಿ ಇಂಥ ಪರಿ ಫ್ರೈ ಮಾಡ್ರಿ.
ಹ್ಞೂ ಈಗ ಆಲೂಗಡ್ಡೆ, ಏ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊತೀನಿ.
ಉಳ್ಳಾಗಡ್ಡಿ ಬಹುಶಃ ಅದ್ರಾಗ ಹಿಡಿಸಕ್ಕಿಲ್ರಿ, ಹೆಚ್ಚ ಭಾಳ ಆಗಲ್ರಿ.
ಹಾಂ, ಎಷ್ಟು ಹೆಚ್ಚಾಗ್ತದ ಕಂಬ ಬೀಳ್ತದ ಉಲ್ಟಾ, ಅದಕ್ಕೆ ಆಯುಷ ಇಲ್ಲ.
ಹ್ಞೂ ಬೊಗಣಿ ಕಮ್ಮಿ ಹೋಗ್ತದ್ರಿ.
ಹ್ಞೂ ನಿಮಗೆ ಹೇಳಿದಲ್ಲ ಪೈಲನೆ. ಅದಕ್ಕೆ ರೆಡ್ ಕಲರ್ ಬರ್ಬೇಕು ನೋಡ್ರಿ. ರೆಡ್ ರೆಡ್ ಸ್ವಲ್ಪ ರೆಡ್ ಕಲರ್ ಬರತ್ತ ಫ್ರೈ ಮಾಡ್ಕೋಬೇಕು.
ಹ್ಞೂ ಕೆಂಪು ಹುರಿಬೇಕ್ರಿ, ಕೆಂಪು.
ಕೆಂಪು ಅಷ್ಟು ಭೀ ಕೆಂಪಿಗಿಲ್ಲ, ನಾರ್ಮಲ್ ಆಗಿ ಕೆಂಪು
ಹ್ಞೂ
ಅಂದ್ರೆ ಅದ್ರ ರುಚಿ ಎಲ್ಲ ಇದಾಗ್ತದ.
ಇನ್ನ ಅರಿಶಿನ ಹಾಕೊಂಡಿಲ್ಲ ನೋಡ್ರಿ. ಅರಿಶಿನ ಹೀಗೆ ಹಾಕೊಂಡೇವು ಅಂದ್ರೆ ಅದು ಕೆಂಪಾಗೋದು ಗೊತ್ತಾಗಲ್ಲ ನಮ್ಗೆ. ಹ್ಞೂ
ಈಗ ಹೇಳ್ರಿ.
ಶೇಂಗಾ ಇಲ್ಲ, ಪುಟಾಣಿ ಇಲ್ಲ ನೋಡ್ರಿ.
ಶೇಂಗಾ ವಾರ ಮನ್ಯಾಗ
ಹೋಳಿಗೆ ಮಾಡ್ಬೇಕಂತ ಹೇಳ್ತಾರೆ. ಹಾಕ್ ಮತ್ತೆ ಒಳಗ.
ಬಚತ್ ಮಾಡ್ತಾರನ್ರಿ.
ಮತ್ತೆ ತಿಂಡಿ ತಿನ್ಲಿಕ್ಕೆ ಬಚತ್ ಮಾಡ್ತೀನಿ.
ಮತ್ತು ಬಚತ್ ಮಾಡಿಲ್ಲ ಅಂದ್ರೆ ಜೀವನ ಹೆಂಗೆ ನಡಿಬೇಕು ನಾವು? ಶೇಂಗಾ
ಎಣ್ಣೆ ಹುರ್ಕೊಂಡು ತೊಗೋಬೇಕು ಶೇಂಗಾ ಚಲೋ.
ಹುರಿ ಹುರಿ.
ಈಗ ಒಳಗೆ ಟೊಮೆಟೊ ಹಾಕೋಬೇತೀನಿ.
ಉಪ್ಪು ಉಪ್ಪು ಉಪ್ಪು. ಈ ಥರ ವೆರೈಟಿ ಪೋಯ ಅವಲಕ್ಕಿ ಮತ್ತು ಆಲೂಗಡ್ಡೆ ಸಾಂಬಾರು ಎಲ್ಲಿ ನೋಡಿಲ್ರಿ ನಾ.
ತಿಂದ್ರೆ ನೋಡ್ರಿ ಬಾಯಿಗೆ ನೀರು ಬರ್ಬೇಕು, ಆ ಥರ ಊಟ ಮಾಡ್ಬೇಕು.
ನಮ್ಗೆ ಮೊಬೈಲ್ ಅಷ್ಟಕ್ಕಲ್ಲತ್ತ ಹಾಕ್ರಿ.
ಅರಿಶಿನ ನೋಡ್ರಿ. ಈ ಥರ ಅವಲಕ್ಕಿ ಎಲ್ಲಿ ನೋಡೋದಿರಲ್ಲ ಯಾರು. ಅದಕ್ಕೆ ನಾವು ಟೇಸ್ಟ್ ಮಾಡ್ತೀವಿ.
ಹ್ಞೂ
ನಮ್ಮ ಕೈಯಲ್ಲಿ ಟೇಸ್ಟ್ ಆಗೋದ್ ಕಾರಣ ಇದೆ ನೋಡ್ರಿ. ಈ ಥರ ಎಲ್ಲಿ ಬೇರೆ ವೆರೈಟಿನೇ ಮಾಡ್ತಿದಾರ.
ಹ್ಞೂ ವೆರೈಟಿ ಇರ್ತದ ಅಡುಗೆ. ಹ್ಞೂ
ರುಚಿಗಷ್ಟು ಉಪ್ಪು.
ಇದ್ರಾಗೆ ಉಪ್ಪು ಹಾಕ್ಲತ್ತಾರ ನೋಡ್ರಿ. ಅವಲಕ್ಕಿ ತೊಯ್ಸಿಟ್ಕೊಂಡು ಅವಾಗೇನ ಏಟು ಅರ್ಧ ಕಿಲೋ ಅದ್ರಿ.
ಪಾವಣ ಕಿಲೋ ನೋಡ್ರಿ.
ಅರ್ಧ ಯಾರು ತಿಂತಾರ್ರಿ? ನಾನೇ.
ಅರ್ಧ ಕಿಲೋ ಲಕ್ಷ್ಮಿ ಒಬ್ಬಕ್ಕೆ ಸಾಲ ನೋಡ್ರಿ.
ಓಯ್ ಎಲ್ರಿ ಇಜ್ಜತ್ ಹಂಗಿದ್ರಿ ನಂದು ಹೇಳಿ. ಹಾಕಿ ತಿರುಲಕತ್ತಾರ ನೋಡ್ರಿ ಯಜಮಾನ್ರು.
ಕಡಾಯಿ ಸಣ್ಣದೈತ್ರಿ, ಮಟೀರಿಯಲ್ ಹೆಚ್ಚಿಗೆ
ಹ್ಞೂ ಸಣ್ಣದಾಗ್ಯದ ಜರ ಪೋಯ ಹೆಚ್ಚಾಗ್ಯದ. ನೋಡಮ್ ಹ್ಯಾಂಗ ಮಾಡ್ತಾರೆ. ಇಲ್ಲಿ ಅರ್ಧ ಇಟ್ಟಾರಿ, ಇಲ್ಲಿ ಅರ್ಧ ಇಟ್ರೇನ ಹೆಂಗೆ ಮಿಕ್ಸ್ ಮಾಡ್ತಾರೆ ನೋಡಮ್ಮಂತ್ರಿ.
ನೋಡ್ರಿ ನೀವು ಹ್ಯಾಂಗೆ ಮಾಡ್ತೀರಿ.
ಅದು ಹಾಕಿದ್ರೆ ಮತ್ತೆ ಈಗ ಒಮ್ಮೆ ಹಾಕ್ತೀರೇನ್ರಿ? ಹ್ಞೂ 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 ಸೂಪರ್ ಸೂಪರ್ ಐಡಿಯಾ.
ಅವ್ರಿಗೂ ಹೊಸ ಇವತ್ತು ವಿಡಿಯೋ ನೋಡೋರಿಗೆ ಏನು ನೋಡಿದ್ರೆ ಹೇಗೆ.
ದಮ್ರು ದಮ್ಮ ಲೈಟ್ ಒಂದು ಹೋಗೋದು ಬರೋದು ಮಾಡಕತ್ತಾವ ನೋಡ್ರಿ. ಅದನ್ನು ಹಳ್ಳಿಗಡ್ದಂದ ಆಗ್ಬಿಟ್ಟದ ಇವತ್ತು. ಇವ್ರು ಅಳ್ಳಕತ್ರ ಹೆಂಗೆ ಮಾಡ್ಬೇಕ್ರಿ?
ಏ ಅಳ್ಬೇಡ್ರಿ ಓ ಪಪ್ಪಗಳೇ,
ಆಯ್ತು ಆಯ್ತು, ನಾ ಆದ್ರೆ ಅವಾಗೆ ಮಾಡ್ತಿದ್ದ ಪಪ್ಪ ಸ್ಪೆಷಲ್ ಮಾಡ್ತಾರಲ್ಲ ಅದಕ್ಕ ಇಲ್ರಿ.
ದಾ ಮಿನಿಟ್ ಆಯ್ತು. ಹ್ಞೂ ಲೇಟ್ ಆಯ್ತು.
ಹ್ಞೂ
ಸ್ಪೆಷಲ್ ತಿನ್ಬೇಕಾದ್ರೆ ಜರ ವೇಟ್ ಮಾಡ್ಬೇಕಾಗ್ತದ ವಿರಾಜ್.
ದಮ್ರೋ ದಮ್ರಿ ಜರ. ಹ್ಞೂ ನೋಡಿ ಪೋಯ ಅವಲಕ್ಕಿ ಹೆಂಗೆ ಮಾಡ್ರಿ, ಸೂಪರ್ ಸೂಪರ್ ನೋಡ್ರಿ. ಯಜಮಾನ್ರ ಅದ ಹಿಡ್ಸಲ್ಲ ಅಂತ ಅನ್ಕೊಂಡಿದ್ದೆ ನಾ, ಅದ್ರಾಗೆ ಹಿಡಿಸ್ ತೋರ್ಸಿದ್ರು ಅವ್ರು. ಒಟ್ಟು ತಾಕತ್ತದ್ರಿ.
ಎಣ್ಣೆ
ಮಕ್ಕಳು ಬೇಕಾಗ್ತದ್ರಿ.
ಇನ್ನೂ ಎಣ್ಣೆ ಬೇಕೈತಿ ಖರೆ ಅಂದ್ರೆ.
ಹಾಂ ಹೌದಲ್ರಿ.
ನಮ್ಮ ಎಣ್ಣೆಗೆ ಚುಕ್ಕಸಲ್ಲ ಇವಾಗ.
ಹ್ಞೂ ತಿರುದ್ ಬಳಕ ತೋರಿಸ್ತೀವಂತ್ರಿ.
ಯಾವ ಥರ ಕಲರ್ ಚೇಂಜ್ ಆಗುತ್ತೆ ನೋಡ್ರಿ ಪೋಯದೆಲ್ಲ.
ಹ್ಞೂ ಚಂದ ಮಾಡತ್ತಾರ ಬಿಡ್ರಿ, ಅದೆಲ್ಲ ಚಂದ ಮಾಡ್ತಾರೆ ಅಡ್ಗೆ. ಯಜಮಾನ್ರು ಅಡ್ಗೆ ಭಟ್ರ. ಹ್ಞೂ ಪಾಪ ಎಡತನ ತಿರುಗ್ಲಕತ್ತಾರ ನೋಡ್ರಿ ಅದು. ಈಗ ಇವ್ರು ಬಾಯಿ ಬಂದ್ ಮಾಡಲ್ಲ ತಮ್ರಿ, ಬಂದ್ ಮಾಡಿಸಿ ಬರ್ತೀನಿ.
ಮೇಡಮ್ ನಮ್ದು ಇದು ಪಾಲಿಶಿ,
ಹೌದು ಹೌದ್ರಿ.
ಇಲ್ಲಾಂದ್ರೆ ಉಪವಾಸ ಇರೋದು.
ಹ್ಞೂ ಮಾಡಿದ್ರೆ ಚಂದ ಮಾಡ್ಕೊಂಡೆ ತಿನ್ಬೇಕನ್ರಿ.
ಹ್ಞೂ
ಹ್ಞೂ ಮೈಯ ಇಲ್ಲ ನೋಡ್ರಿ ಈಗ ಮಾಮರಿ. ಏ ಸೂಪರ್ ಆಗ್ಯದ್ರಿ, ಸೂಪರ್ ಆಗ್ಯದ.
ಹ್ಞೂ ಸಾಕು ತೆಗೀರಿ. ತಿಂತೇವೆ ನಾವೀಗ.
ಬರ್ರಿ ಫ್ರೆಂಡ್ಸ್, ಊಟ ಮಾಡಮ್ಮ. ಕತ್ತಲಾಗೆ ಊಟ ಮಾಡಮ್ಮ ಅಂತ ಮೊದ್ಲು ಅವ್ರಿಗೆ ಉಳ್ಳು ಕೊಡ್ತೀವಿ ಪಾರಗಳಿಗೆ. ಸಾವ್ಕಾಸ್ ಸಾವ್ಕಾಸ್ ಇಡ್ರಿ ತಳ. ಆ ಕಡೆ ಕುಂತು ಉಳ್ತಿದ್ದೇವಲ್ರಿ. ಹಾಂ ಅಲ್ಲಿ ಅಲ್ಲಿ ಲೈಟ್ ಬರೋ ತೆಗಿಲಿ ಬರ್ತದಲ್ಲ. ಫ್ರೆಂಡ್ಸ ಬರ್ರಿ ಊಟ ಮಾಡಮ್, ತೆಗೀರಿ ಅದು. ಬರ್ರಿ ಊಟ ಮಾಡಮ್ಮ ಅಂತ. ಈ ಕಡೆ ಅವಲಕ್ಕಿ, ಈ ಕಡೆ ಸಾಂಬಾರು ಅದ ನೋಡ್ರಿ.
ಅದ ಅವಲಕ್ಕಿ ಪೋಯೆ.
ಹಾಕ್ರಿ ಎಲ್ಲರಿಗೆ. ಕತ್ಲಾಗೆ ಊಟ ಮಾಡತ್ತೀವ್ರಿ. ಅವಾಜ್ ಮಾಡ್ಬೇಡ.
ಪೈಲ ನಮ್ಮ ವಿಜಯ್ ಹಾಕ್ತಾರೆ, ಭಾಳ ಜಗಳತಾನ ಪಾಪ.
ಲೈಟೇ ಬಂದಿಲ್ರಿ ಫ್ರೆಂಡ್ಸ್, ಎಡ್ತನ ಆಯ್ತು ನೋಡ್ರಿ. ಆ ಕತ್ಲಾಗೆ ಊಟ ಮಾಡೋದು, ಕತ್ಲಾಗೆ ಅಡಿಗೆ ಮಾಡಿ ಕತ್ಲಾಗೆ ಊಟ ಮಾಡೋದು ನಡ್ದು ನಮ್ದು. ಹೌದಿಲ್ರಿ? ಪೋಯಂಗ ಆಗ್ಯದ ನಾವು ಕೇಳ್ತೀನಿ ದಂಬ್ರೆ ಮಾ ಉಂಡು.
ಫ್ರೆಂಡ್ಸ ಹಸಿ ಮೆಣಸಿನ್ಕಾಯಿ ನೋಡ್ರಿ, ಇದು ಹಸಿ ಮೆಣಸಿನ್ಕಾಯಿ ಒಂದು ಶೇಂಗಾ ಒಂದು ಬೈಟ್ ಹೆಂಗದ?
ಬರ್ರಿ ಊಟ ಮಾಡ. ನನಗೆ ನಾನು ಮೊದಲು ನನಗೆ ಉಣಿಸ್ತೀರಿ. ವಾವ್.
ಹ್ಞೂ ಹ್ಞೂ ಈಗ ನಾವಂತೂ ತೊಗೊಂಡು ನೋಡ್ತೀನಿ ಹೆಂಗೆ ಟೇಸ್ಟ್. ನಾನೇ ಮಾಡಿದೆ.
ವಾವ್ ಹಾ
ಹ್ಞೂ
ಹ್ಞೂ
ಸೂಪರ್ ಆಗ್ಯದ್ರಿ,
ವಾವ್
ಮೆಣಸಿನ್ಕಾಯಿ ಇಟ್ಟು ಬರ್ತೈತವ ಖತರ್ನಾಕ್.
ಭಾರಿ ರೀ.
ಹ್ಞೂ
ಖತರ್ನಾಕ್
ನೀವು ಈ ಥರ ಟ್ರೈ ಮಾಡಿರಿ. ನಮ್ಮ ಅಡುಗೆ ಹಂಗೆ ಅನಿಸ್ತದೆ ಮಟಾಕ ಮೊದಲು ಊಟ ಮಾಡ್ತೀವಿ. ಲೈಟ್ ಬೇರೆ ನೋಡ್ರಿ, ಕತ್ಲಾಗೆಲ್ಲ ಉಳತ್ತಾರ.
ಪಪ್ಪ ಬಂದಾರ ಪೇಚರ್ ಪೇಚರ್
ಬ್ಯಾಟ್ರಿ ಹಿಡ್ದಾರ ಯಜಮಾನ್ರು.
ಹ್ಞೂ
ಸೂಪರ್ ಆಗ್ಯದ್ರಿ. ಹ್ಞೂ
ಇದು ಥಂಡಿ ಒಳಗೆ ಸೂಪರ್ ಕಾಂಬಿನೇಷನ್ ಊಟ.
ಹ್ಞೂ ಥಂಡಿ ಒಳಗೆ ಸೂಪರ್ ಕಾಂಬಿನೇಷನ್ ಬರಿಗದಲ್ರಿ. ಉಜ್ಜಿ ಹಂಗಾಗ್ಯದ ನೀರು ರೀ.
ಎತ್ತು.